ಎಲ್ರಿಗೂ ನಮಸ್ಕಾರ, ಹರ್ಷಲ್ ವ್ಯೂ ಚಾನೆಲ್ಗೆ ಎಲ್ರಿಗೂ ಸ್ವಾಗತ. ಇವತ್ತು ನಾವು ಚಾರ್ಟ್ ಮತ್ತು ಕ್ಯಾಂಡಲ್ ಸ್ಟಿಕ್ ಪ್ಯಾಟರ್ನ್ ಬಗ್ಗೆ ಈ ವಿಡಿಯೋ ಮಾಡೋಣ. ಈ ವಿಡಿಯೋದಲ್ಲಿ ನೀವು ಏನು ಕಲಿತೀರ ಅಂತಂದರೆ, ನಾನು ಇದನ್ನ ಕ್ಯಾಂಡಲ್ ಸ್ಟಿಕ್ ಬಗ್ಗೆ variety of the different types of candlestick pattern ಬಗ್ಗೆ ನಾನು ಒಂದು ಸೀರೀಸ್ ಮಾಡೋಣ ಅಂತ ಇದ್ದೀನಿ. ಅದರಲ್ಲಿ ಇಲ್ಲಿ ಇವತ್ತು ನಾವು ಈ ವಿಡಿಯೋದಲ್ಲಿ ಏನು ನೋಡ್ತೀವಿ ಅಂತಂದರೆ, ಒಂದು ಪ್ಯಾಟರ್ನ್ ಬಗ್ಗೆ ಈ ವಿಡಿಯೋದಲ್ಲಿ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ. ಅದಕ್ಕೆ ಮುಂಚೆ ನಾವು ಈ ಪ್ಯಾಟ್ರನ್ಗಳಿದೆಯಲ್ಲ, ಈ ಚಾರ್ಟ್ಗಳು, ಈ ಚಾರ್ಟಲ್ಲಿ ವೆರೈಟಿಗಳಿದೆ. ಇದರಲ್ಲಿ ಬಂದ್ಬಿಟ್ಟು ಈ ಚಾರ್ಟ್ ಬಂದ್ಬಿಟ್ಟು ಕ್ಯಾಂಡಲ್ ಸ್ಟಿಕ್ ಚಾರ್ಟ್. ಓಕೆ, ಈ ರೀತಿ ಹಲವಾರು ಚಾರ್ಟ್ಗಳು ಬರುತ್ತೆ. ಎಕ್ಸಾಂಪಲ್ಗೆ ಹಾಲೋ ಕ್ಯಾಂಡಲ್ಸ್, ಇದು ಒಂದು ವಿಧವಾದಂಥ ಇದು ಚಾರ್ಟು. ಮತ್ತೆ column candles, sorry column chart, ಮತ್ತೆ ಲೈನ್ ಚಾರ್ಟ್. ನೋಡಿ ಇಲ್ಲಿ ಇದು ಒಂದು ರೀತಿ ಡಿಫ್ರೆಂಟ್ ಟೈಪ್ ಆಫ್ ಚಾರ್ಟ್ ಇದು ಒಂದು, ಮತ್ತೆ ರೆಂಕೋ ಚಾರ್ಟ್. ಈ ರೀತಿ ಹಲವಾರು ಚಾರ್ಟ್ ಪ್ಯಾಟರ್ನ್ಗಳಿದೆ ಅಲ್ವಾ. ಬಟ್ ಆಲ್ಮೋಸ್ಟ್ ಒಂದು ನೈಂಟಿ ಪರ್ಸೆಂಟ್, ಒಂದು ತೊಂಬತ್ತು ಪರ್ಸೆಂಟ್ ಜನ ಯೂಸ್ ಮಾಡೋ ಒಂದು ಚಾರ್ಟ್ ಯಾವ್ದಂತಂದ್ರೆ ಅದು ಬಂದ್ಬಿಟ್ಟು ಕ್ಯಾಂಡಲ್ ಸ್ಟಿಕ್. ಓಕೆ, ಕ್ಯಾಂಡಲ್ ಚಾರ್ಟ್ನ ಹಲವಾರು ನಾವು ತುಂಬ ಜನ ಯೂಸ್ ಮಾಡೋದು, ತೊಂಬತ್ತು ಪರ್ಸೆಂಟ್ ಜನ ಯೂಸ್ ಮಾಡೋದು ಆಲ್ಮೋಸ್ಟ್ ಈ ಕ್ಯಾಂಡಲ್ ಚಾರ್ಟ್ನ ಪ್ರಿಫರ್ ಮಾಡ್ತಾರೆ. ಓಕೆ, ಈ ಕ್ಯಾಂಡಲ್ ಸ್ಟಿಕ್ ಬಂದ್ಬಿಟ್ಟು ಜಪಾನೀಸ್ ಕ್ಯಾಂಡಲ್ ಸ್ಟಿಕ್ ಅಂತ ಕರೀತಾರೆ. ಅಂದ್ರೆ Japan almost two hundred more than two hundred years ಮೊದಲಿಂದಾನು ಈ ಕ್ಯಾಂಡಲ್ ಸ್ಟಿಕ್ ಪ್ಯಾಟರ್ನ್ ಜಪಾನ್ಸ್ ಅವರು ಯೂಸ್ ಮಾಡ್ತಾ ಇದ್ದಿದ್ದು ಅಂತ ಗೊತ್ತು. ಇದರಲ್ಲಿ ಕೆಲವೊಂದು ಪ್ಯಾಟರ್ನ್ಗಳು ಬರುತ್ತೆ. ಅದರಲ್ಲಿ ಇಂಪಾರ್ಟೆಂಟ್ ಪ್ಯಾಟರ್ನ್ ಈ ವಿಡಿಯೋದಲ್ಲಿ ನಾವು ಒಂದೊಂದು ಪ್ಯಾಟರ್ನ್ ಬರುತ್ತಲ್ಲ, ಆ ಪ್ಯಾಟರ್ನ್ ಅಲ್ಲಿ ಇವತ್ತು ಮೋಸ್ಟ್ ಇಂಪಾರ್ಟೆಂಟ್ ಒಂದು ಪ್ಯಾಟರ್ನ್ ಯಾವ್ದು ಅಂತಂದ್ರೆ ಅದು ಬಂದ್ಬಿಟ್ಟು ಡೋಜಿ. ಓಕೆ, ಈ ಡೋಜಿ ಕ್ಯಾಂಡಲ್ ಬಗ್ಗೆ ಇವತ್ತು ಇನ್ ಡೆಪ್ತ್ ಆಗಿ ನಾವು ನೋಡೋಣ. ಫಸ್ಟು ಡೋಜಿ ಕ್ಯಾಂಡಲ್ ಯಾವ ರೀತಿ ಇರುತ್ತೆ ಅಂತಂದ್ರೆ ಬಾಡಿ ಚಿಕ್ಕದಾಗಿ ಬರುತ್ತೆ. ಇದನ್ನ ಬಾಡಿ ಅಂತ ಕರಿತೀವಿ. ಓಕೆ, ವಿಕ್ ಬಂದ್ಬಿಟ್ಟು ಈ ರೀತಿ ಡೌನ್ ಸೈಡ್ ಆಗಲಿ ಇಲ್ಲ ಅಪ್ ಸೈಡ್ ಆಗಲಿ ಈ ರೀತಿ ಈ ವಿಕ್ ದೊಡ್ಡದಾಗಿರ್ಬೇಕಾಗುತ್ತೆ. ಓಕೆ, ಇನ್ ಕೇಸ್ ಬಾಡಿ ಇಲ್ಲಿ ಮಿಡಲ್ ಕೂಡ ಬರ್ಬೋದು. ಎಕ್ಸಾಕ್ಟ್ ಇದೇ ರೀತಿ ಬರುತ್ತೆ ಅಂತಲ್ಲ, ಈ ರೀತಿ ಮಿಡಲ್ ಬರುತ್ತೆ. ಬಟ್ ಬಾಡಿ ಸೈಜ್ ಏನಾಗಿರುತ್ತೆ, ಚಿಕ್ಕದಾಗಿರುತ್ತೆ. ಇವಾಗ ಎಕ್ಸಾಂಪಲ್ಗೆ ಬಾಡಿ ಇಷ್ಟು ದೊಡ್ಡದಾಗಿ ಬಂದ್ರೆ ಇದು ಡೋಜಿ ಆಗಲ್ಲ. ಓಕೆ, ಬಾಡಿ ಏನಾಗಿದ್ದು ಬಾಡಿ ಚಿಕ್ಕದಾಗಿ ಬರಬೇಕಾಗುತ್ತೆ, ಈ ರೀತಿ ಚಿಕ್ಕದಾಗಿ ಬರಬೇಕಾಗುತ್ತೆ. ಓಕೆ, ಅದಾದ್ಮೇಲೆ ಈ ಸೈಜ್, ಈ ಬಾಡಿ ಸೈಜಲ್ಲಿ ಫಸ್ಟು ನಾವು ಇದು ಗ್ರೀನ್ ಕಲರ್ ಕ್ಯಾಂಡಲ್ ಇದೆಯಲ್ಲ, ಇಲ್ಲಿ ಇದು ಏನಾಗುತ್ತೆ, ಇದು ಓಪನ್ ಆಗುತ್ತೆ. ಇದು ಇದು ಓಪನ್ ಅಂತ ಅಂದ್ರೆ ಇಲ್ಲಿ ಈ ಕ್ಯಾಂಡಲ್ ಸ್ಟಾರ್ಟಿಂಗ್ ಓಪನ್ ಪ್ರೈಸ್ ಅಂತ ಕರಿತೀವಿ ಇದನ್ನ. ಓಪನ್ ಹೈ ಇದು, ಲೋ ಇದು, ಮತ್ತೆ ಕ್ಲೋಸ್ ಇದ್ರಲ್ಲಾಗಿರುತ್ತೆ. ಓಕೆ, ಸೇಮ್ ಥಿಂಗ್ ಇಲ್ಲಿ ರೆಡ್ ಕ್ಯಾಂಡಲ್ ಅಲ್ಲಿ ಕೂಡ ಓಪನ್ ಏನಾಗುತ್ತೆ, ಇಲ್ಲಿ ಮೇಲಾಗಿರುತ್ತೆ. ಲೋ ಏನಾಗಿರುತ್ತೆ, ಇಲ್ಲಾಗಿರುತ್ತೆ. ಹೈ ಏನಾಗಿರುತ್ತೆ, ಇಲ್ಲಿ ಮೇಲಿರುತ್ತೆ. ಕ್ಲೋಸ್ ಏನಾಗಿರುತ್ತೆ, ಇಲ್ಲಿರುತ್ತೆ. ಓಕೆ, ಇಲ್ಲಿ ಕ್ಲೋಸ್ ಆಗಿದ್ರೆ ಇಲ್ಲಿ ಏನಾಗುತ್ತೆ, ಗ್ರೀನ್ ಕಲರ್ ಆಗಿರುತ್ತೆ ಇದು. ಸೊ ಇದ್ರ ಓಪನ್ಕಿಂತ ಕೆಳಗಡೆ ಕ್ಲೋಸ್ ಆಗಿದ್ದಕ್ಕೆ ಈ ರೆಡ್ ಕಲರ್ ಅಲ್ಲಿ ಫಾರ್ಮ್ ಆಗಿರುತ್ತೆ ಅದು. ಓಕೆ, ಈ ಡೋಜಿಯಲ್ಲಿ ನಾವು ಇಂಪಾರ್ಟೆಂಟ್ ಇನ್ನೊಂದು ಇಂಪಾರ್ಟೆಂಟ್ ಥಿಂಗ್ಸ್ ನಾವು ನೋಡ್ಬೇಕಂತಂದ್ರೆ ಅದೇನಂದ್ರೆ ಕಲರ್. ಈ ಕಲರ್ ಇದೆಯಲ್ಲ, ಈ ಕಲರು ಇಂಪಾರ್ಟೆಂಟ್ ಆಗಲ್ಲ. ಈ ರೆಡ್ ಕಲರ್ ಆಗಿ ಗ್ರೀನ್ ಕಲರ್ ಇಂಪಾರ್ಟೆಂಟ್ ಆಗಲ್ಲ. ಬಟ್ ಇದು ಇದು ಒಂದು ಈ ಪ್ಯಾಟ್ರನ್ ಎಲ್ಲಿ ಬರ್ಬೇಕು ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಓಕೆ, ಫಸ್ಟ್ ಆಫ್ ಆಲ್ ನಾನು ನಿಮಗೆ ಡೀಟೇಲ್ ಆಗಿ ಆ ಪ್ಯಾಟ್ರನ್ ಎಲ್ಲಿ ಬಂದರೆ ಅದು ಕನ್ಸಿಡರ್ ಮಾಡ್ಬೇಕು ಅನ್ನೋದನ್ನ ಒಂದು ಇದನ್ನ ಇಲ್ಲಿ ನಾನು ಒಂದು ಡ್ರಾ ಮಾಡಿ ತೋರಿಸ್ತೀನಿ. ಅದಕ್ಕಾದ್ಮೇಲೆ ಒಂದು ಚಾರ್ಟಲ್ಲಿ ನೋಡೋಣ. ಫಸ್ಟ್ ಆಫ್ ಆಲ್ ಈ ಡೋಜಿ ಒಂದು ಟ್ರೆಂಡ್ ಆಗಿರ್ಬೇಕಾಗುತ್ತೆ. ಎಲ್ಲಿ ಕನ್ಸಿಡರ್ ಮಾಡ್ಬೇಕಂತಂದ್ರೆ ಒಂದು ಅಪ್ಸೈಡ್ ಟ್ರೆಂಡ್ ಆಗಲಿ ಇಲ್ಲ ಡೌನ್ ಸೈಡ್ ಟ್ರೆಂಡ್ ಆಗಿರಬೇಕು. ಅವಾಗ ಮಾತ್ರ ಈ ಡೋಜಿನ ನಾವು ಕನ್ಸಿಡರ್ ಮಾಡಬೇಕಾಗುತ್ತೆ. ಎಕ್ಸಾಂಪಲ್ಗೆ ಈ ರೀತಿ ಡೌನ್ ಟ್ರೆಂಡ್ ಆದಾಗ ಇದನ್ನ ಕನ್ಸಿಡರ್ ಮಾಡಬೇಕಾಗುತ್ತೆ. ಮತ್ತೆ ಇಲ್ಲಿ ಅಪ್ಸೈಡ್ ಆದಮೇಲೆ ಎಕ್ಸಾಂಪಲ್ಗೆ ಈ ರೀತಿ ಕ್ಯಾಂಡಲ್ ಆಗಿರ್ಬೋದು, ಇಲ್ಲ ಈ ರೀತಿ ಕ್ಯಾಂಡಲ್ ಆಗಿದ್ರು ಕನ್ಸಿಡರ್ ಮಾಡಬೇಕಾಗುತ್ತೆ. ಇಲ್ಲೂ ಸೇಮ್ ಥಿಂಗ್, ಈ ರೀತಿ ಕ್ಯಾಂಡಲ್ ಬಂದರೂ ಕೂಡ ಕನ್ಸಿಡರ್ ಮಾಡಬೇಕಾಗುತ್ತೆ ಇನ್ ಡೌನ್ ಸೈಡಲ್ಲಿ. Okay, in case in case ಈ ಈ ರೀತಿ ಅಪ್ ಟ್ರೆಂಡ್ ಹೋಗುವಾಗ ಇನ್ ಇನ್ ಕೇಸ್ ಈ ಮಿಡಲಲ್ಲಿ ಈ ಪ್ಯಾಟರ್ನ್ ಬಂದಾಗ ನಾವು ಕನ್ಸಿಡರ್ ಮಾಡ್ಬೇಕಂತಂದ್ರೆ ಇಲ್ಲ, ಮಾಡಬಾರ್ದು. ಇದು ಏನೇ ಇದ್ರೂ ಕೂಡ ಒಂದು ಒಂದು ಟ್ರೆಂಡ್ ಆಗಿರ್ಬೇಕಾಗುತ್ತೆ. ಎಕ್ಸಾಂಪಲ್ಗೆ ನಾನು ಇಲ್ಲಿ ತೋರಿಸ್ತೀನಿ. ಈ ರೀತಿ ಒಂದು ಟ್ರೆಂಡ್ ಆಗಿರ್ಬೇಕಾಗುತ್ತೆ. ಅಟ್ಲೀಸ್ಟು ಈ ರೀತಿ ಒಂದು ಟ್ರೆಂಡ್ ಆಗಿರ್ಬೇಕಾಗುತ್ತೆ, ಅವಾಗಲೇ ಇದನ್ನ ಕನ್ಸಿಡರ್ ಮಾಡಬೇಕಾಗುತ್ತೆ. ಓಕೆ, ಇನ್ನೊಂದು ಇಂಪಾರ್ಟೆಂಟ್ ಥಿಂಗ್ ಏನಂತಂದ್ರೆ ಈ ಡೋಜಿ ಬಂದ್ರೆ ಅದರ ಅರ್ಥ, ಈ ಡೋಜಿ ಕ್ಯಾಂಡಲ್ ಬಂದಾಗ ನೋಡುವ, ಈ ರೀತಿ ಡೋಜಿ ಕ್ಯಾಂಡಲ್ ಬಂದಾಗ ಇದರ ಅರ್ಥ ಏನಂತಂದ್ರೆ ಟ್ರೆಂಡು ಅಲ್ಲಿಗೆ ಸ್ಟಾಪ್ ಆಗ್ಬೋದು ಅಂತ. ಇವಾಗ ಎಕ್ಸಾಂಪಲ್ಗೆ ಇಲ್ಲಿ ಡೌನ್ ಟ್ರೆಂಡ್ ಬಂದಿರುತ್ತೆ. ಡೌನ್ ಟ್ರೆಂಡ್ ಬಂದ್ಬಿಟ್ಟು ಇಲ್ಲಿ ಒಂದು ಈ ರೀತಿ ಡೋಜಿ ಕ್ಯಾಂಡಲ್ ಆಗಿದೆ ಅಂತಂದ್ರೆ ಇನ್ ಕೇಸ್ ಇದು ಫರ್ದರ್ ಇದು ಕೆಳಗಡೆ ಹೋಗೋ ಚಾನ್ಸಸ್ ಕಡಿಮೆ ಇದೆ ಅಂತ ಅರ್ಥ. ಓಕೆ, ಇದು ಫರ್ದರ್ ಈ ರೀತಿ ಹೋಗುತ್ತೆ ಅಂತ ಅಲ್ಲ, ಅದ್ರ ಬಗ್ಗೆನೂ ನಾನು ಇವಾಗ ಎಕ್ಸ್ಪ್ಲೇನ್ ಮಾಡ್ತೀನಿ. ಇದು ಒಂದು ಬೇಸ್ ಕ್ರಿಯೇಟ್ ಮಾಡಿದ್ದೀನಿ ಅಂತ ಅರ್ಥ. ಓಕೆ, ಯಾವಾಗ ಒಂದು ಡೌನ್ ಟ್ರೆಂಡ್ ಆದ್ಮೇಲೆ ಇಲ್ಲ ಅಪ್ ಟ್ರೆಂಡ್ ಆದ್ಮೇಲೆ ಒಂದು ಡೋಜಿ ಕ್ಯಾಂಡಲ್ ಬಂದಿದೆ ಅಂತಂತಂದ್ರೆ ಅದರ ಅರ್ಥ ಇದು ಬಂದ್ಬಿಟ್ಟು ಆ ಇದು ಒಂದು ಟಾಪ್ ಕ್ರಿಯೇಟ್ ಮಾಡಿದೆ ಅಂತ, ಇಲ್ಲಿ ಬಾಟಮ್ ಕ್ರಿಯೇಟ್ ಆಗಿರ್ಬೋದು ಅಂತ. ಇದೇ ಬಾಟಮ ಇದೇ ಟಾಪ್ ಅಂತ ನಾವು ಅದಾದ್ಮೇಲೆ ಕನ್ಸಿಡರ್ ಮಾಡಬೇಕಾಗುತ್ತೆ. ಆಮೇಲೆ ಇನ್ನೊಂದು ಇಂಪಾರ್ಟೆಂಟ್ ಥಿಂಗ್ ಏನಂತಂದ್ರೆ, ಈ ಡೋಜಿಗಳು ಫಾರ್ಮ್ ಆದಾಗ ಒಂದು ಮೂರ್ ಮೂರು ಸಿನಾರಿಯೋ ಆಗುತ್ತೆ. ಈ ಮೂರು ಸಿನಾರಿಯೋ ಆಗ್ಬೋದು. ಅದು ಯಾವ ರೀತಿ ಅಂತಂದ್ರೆ, ಒಂದು ಇವಾಗ ಎಕ್ಸಾಂಪಲ್ಗೆ ಇವಾಗ ಡೌನ್ ಟ್ರೆಂಡ್ ಆಗಿದೆ, ಇಲ್ಲಿ ಬಂದ್ಬಿಟ್ಟು ಡೋಜಿ ಫಾರ್ಮ್ ಆಗಿದೆ ಅಂದ್ಕೊಳ್ಳಿ. ಇಲ್ಲಿ ಫಸ್ಟ್ ಸಿನಾರಿಯೋ ಏನಾಗ್ಬೋದು ಅಂತಂದ್ರೆ, ಇದು ಫರ್ದರ್ ಇದೇ ರೀತಿ ವಿ ಶೇಪಲ್ಲಿ ಅಪ್ ಟ್ರೆಂಡ್ ಆಗ್ಬೋದು. ಓಕೆ, ಇದು ಒಂದು ಸಿನಾರಿಯೋ. ನೆಕ್ಸ್ಟ್ ಸಿನಾರಿಯೋ ಬಂದ್ಬಿಟ್ಟು ನೆಕ್ಸ್ಟ್ ಸಿನಾರಿಯೋ ಬಂದ್ಬಿಟ್ಟು ಏನಾಗ್ಬೋದು ಅಂತಂದ್ರೆ, ಈ ರೀತಿ ಮೇಲ್ಗಡೆ ಹೋಗಿ ಕೆಳಗಡೆ ಬರ್ಬೋದು, ಸೈಡ್ ವೇಸ್ ಹೋಗಿ ನಿಧಾನವಾಗಿ ಮೇಲೆ ಹೋಗ್ಬೋದು. ಓಕೆ, ಇದು ಒಂದು ಸೆಕೆಂಡ್ ಸಿನಾರಿಯೋ, ಈ ರೀತಿಯ ಆಗ್ಬೋದು. ಓಕೆ, ನೆಕ್ಸ್ಟ್ ಬಂದ್ಬಿಟ್ಟು ಥರ್ಡ್ ಸಿನಾರಿಯೋ ಬಂದ್ಬಿಟ್ಟು ಕೆಳಗಡೆ ಬಂದು ಸ್ಟಾಪ್ ಲಾಸ್ ಹಿಟ್ ಆಗಿ ಇದನ್ನ ಬ್ರೇಕ್ ಮಾಡಿ ಕೆಳಗಡೆ ಹೋದ್ರೆ ಮತ್ತೆ ಈ ಟ್ರೆಂಡ್ ಕಂಟಿನ್ಯೂಷನ್ ಆಗುತ್ತೆ ಅಂತ. ಈ ಮೂರು ಸಿನಾರಿಯೋ ಖಂಡಿತ ಹಾಗೆ ಆಗುತ್ತೆ. ಓಕೆ, ಅವಾಗ ನಾವು ಏನ್ ಮಾಡ್ಬೇಕಂತಂದ್ರೆ, ಬಂದು ಇದನ್ನು ತೋರಿಸ್ತೀನಿ ಬನ್ನಿ ನಿಮಗೆ ಚಾರ್ಟಲ್ಲಿ. ಈ ಮೂರು ಸಿನಾರಿಯೋ ಹಾಗೆ ಆಗುತ್ತೆ. ಒಂದು ವಿ ಶೇಪಲ್ಲಿ ರಿಕವರಿ ಆಗ್ಬೋದು. ಓಕೆ, ಇಲ್ಲ ಅಂತಂದ್ರೆ ಸೈಡ್ ವೇಸಲ್ಲಿ ಹೋಗಿ ನಿಧಾನವಾಗಿ ಮೇಲ್ಗಡೆ ಹೋಗ್ಬೋದು, ಇಲ್ಲ ಅಂತಂದ್ರೆ ಸ್ಟಾಪ್ ಲಾಸ್ನ ಹಿಟ್ ಆಗ್ಬೋದು. ಮತ್ತೆ ಈ ಡೋಜಿಯಲ್ಲಿ ಇಂಪಾರ್ಟೆಂಟ್ ನಾವು ಬಂದಾಗ, ಇವಾಗ ಎಕ್ಸಾಂಪಲ್ಗೆ ಡೌನ್ ಸೈಡ್ ಬಂದು ಡೋಜಿ ಫಾರ್ಮ್ ಆಯ್ತು ಅನ್ಕೊಳ್ಳಿ, ನಾವು ಇಮಿಡಿಯೇಟ್ ಆಗಿ ಬೈ ಮಾಡ್ಬೇಕಂತಂದ್ರೆ ಇಲ್ಲ, ಇಮಿಡಿಯೇಟ್ ಆಗಿ ಬೈ ಬರ್ ಮಾಡಬಾರ್ದು. ಇಲ್ಲಿ ಒಂದು ಕ್ಯಾಂಡಲ್ ಫಾರ್ಮ್ ಆಗ್ಬೇಕಾಗುತ್ತೆ, ಇದು ಬ್ರೇಕ್ ಆಗ್ಬೇಕಾಗುತ್ತೆ. ಓಕೆ, ಇಲ್ಲಿ ಬ್ರೇಕ್ ಆದಾಗ ಈ ಹೈ, ಈ ಡೋಜಿ ಹೈ ಬ್ರೇಕ್ ಆದಾಗ ಇದು ಎಂಟ್ರಿ ಆಗುತ್ತೆ ನಮಗೆ, ಎಂಟ್ರಿ, ಇದು ನಮ್ಮ ಸ್ಟಾಪ್ ಲಾಸ್. ಓಕೆ, ಯಾವಾಗ್ಲೂ ಈ ಅಲರ್ಟ್ ಕ್ಯಾಂಡಲ್ಲು, ಇದನ್ನ ಅಲರ್ಟ್ ಕ್ಯಾಂಡಲ್ ಅಂತ ಕರಿಬೇಕಾಗುತ್ತೆ. ಇದು ಬಂದಾಗ ಅಲರ್ಟ್ ಕ್ಯಾಂಡಲು, ಇದು confirmation candle, second candle confirmation candle, first doji candle alert candle. ಈ ರೀತಿ ಬಂದಾಗ ನಾವು ಅಲರ್ಟ್ ಆಗಿರ್ಬೇಕಾಗುತ್ತೆ. ಇನ್ ಕೇಸ್ ಇಲ್ಲಿ ಹೋಗಿ, ಇವಾಗ ಇದು ಎಕ್ಸಾಂಪಲ್ ತಗೊಳ್ಳೋಣ. ಇವಾಗ ಇದು ಡೌನ್ ಟ್ರೆಂಡ್ ಆಗಿ ಇಲ್ಲಿ ಬಂದಿದೆ ಅನ್ಕೊಳ್ಳಿ. ಇವಾಗ ಇನ್ ಕೇಸ್ ಇದನ್ನ ಈ ಅಲರ್ಟ್ ಕ್ಯಾಂಡಲ್ ಆದ್ಮೇಲೆ ಕನ್ಫರ್ಮೇಶನ್ ಕ್ಯಾಂಡಲ್ ಏನಾದರೂ ಈ ಹೈ ಈ ರೀತಿ ಬಂದು ಕ್ಲೋಸ್ ಆಯ್ತು ಅನ್ಕೊಳ್ಳಿ, ಇದು ಗ್ರೀನಲ್ಲಿ ಇದ್ರೂ ಕೂಡ ಅಷ್ಟೇನೆ ನಾವು ಬೈ ಮಾಡಬಾರ್ದು. ಮತ್ತೆ ಇದು ಯಾವುದೇ ಕಲರ್ ಇರಲಿ, ಡೋಜಿ ರೆಡ್ ಆಗಿರಲಿ ಗ್ರೀನ್ ಆಗಿರಲಿ, ಅದು ಅದನ್ನು ಇಂಪಾರ್ಟೆಂಟ್ ಅಲ್ಲ ನಮಗೆ. ಮೇಜರ್ ಇಂಪಾರ್ಟೆಂಟು ಈ ಅಲರ್ಟ್ ಕ್ಯಾಂಡಲ್ ಮೇಲೆ ಕ್ಲೋಸ್ ಆಗಬೇಕು.
ಈ ರೀತಿ ಕ್ಲೋಸ್ ಆಗಿರ್ಬೇಕಾಗುತ್ತೆ. ಓಕೆ, ಈ ರೀತಿ ಕ್ಲೋಸ್ ಆದಾಗ ಇದು ಎಂಟ್ರಿ ಆಗುತ್ತೆ, ಇದು ನಮ್ಮ ಸ್ಟಾಪ್ ಲಾಸ್ ಆಗುತ್ತೆ. ಮತ್ತೆ ಇದರಲ್ಲಿ ಇಂಪಾರ್ಟೆಂಟ್ ಥಿಂಗ್ಸ್ ಏನಂತಂದ್ರೆ ಇದು ಅಂದ್ರೆ ಈ ಡೋಜಿ ಬೆನಿಫಿಟ್ ಏನಂತಂದ್ರೆ ಇದು ಯಾವುದೇ ಟೈಮ್ ಫ್ರೇಮ್ ಅಲ್ಲಿ ಕೂಡ ವರ್ಕ್ ಆಗುತ್ತೆ. ಎಕ್ಸಾಂಪಲ್ ಒಂದು ನಿಮಿಷ ವರ್ಕ್ ಆಗುತ್ತೆ, ಐದು ನಿಮಿಷ ವರ್ಕ್ ಆಗುತ್ತೆ, ಪ್ಲಸ್ ಹದಿನೈದು ನಿಮಿಷ ವರ್ಕ್ ಆಗುತ್ತೆ, ಒನ್ ಅವರ್ ಕ್ಯಾಂಡಲಲ್ಲಿ ವರ್ಕ್ ಆಗುತ್ತೆ, ಒನ್ ಡೇ ಕ್ಯಾಂಡಲಲ್ಲಿ ವರ್ಕ್ ಆಗುತ್ತೆ, ಒನ್ ವೀಕ್ ಕ್ಯಾಂಡಲಲ್ಲಿ ವರ್ಕ್ ಆಗುತ್ತೆ, ಒನ್ ಮಂತ್ ಕ್ಯಾಂಡಲಲ್ಲಿ ಕೂಡ ವರ್ಕ್ ಆಗುತ್ತೆ. ಈ ಸ್ಪೆಷಾಲಿಟಿನೇ ಆ ರೀತಿ ಎಲ್ಲ ವೆರೈಟಿ ಟೈಮ್ ಫ್ರೇಮಲ್ಲೂ ವರ್ಕ್ ಆಗೋದಂತಂದ್ರೆ ಈ ಡೋಜಿ ಕ್ಯಾಂಡಲ್. ಓಕೆ, ನೆಕ್ಸ್ಟು ನಾವು ಬಂದ್ಬಿಟ್ಟು ಇದನ್ನ ನೋಡೋಣ. ನೋಡಿ, ಇದು ಕಂಪ್ಲೀಟು ಒಂದು ಡೌನ್ ಫಾಲ್ ಆಗಿರ್ಬೇಕಾಗುತ್ತೆ. ಅಲ್ಲಿ ಬಂದ್ಬಿಟ್ಟು ಅಟ್ಲೀಸ್ಟ್ ಈ ರೀತಿ ಕ್ಯಾಂಡಲ್ ಆಗಿರ್ಬೋದು, ಇಲ್ಲ ಅಂತಂದ್ರೆ ಅವಾಗಲೇ ಹೇಳ್ದಂಗೆ ಈ ರೀತಿ ಕ್ಯಾಂಡಲ್ ಅದನ್ನು ತೋರಿಸ್ತೇನೆ. ಬಂದಾಗ ಈ ಕ್ಯಾಂಡಲ್ ಫಸ್ಟ್ ಈ ಕ್ಯಾಂಡಲ್ ನೋಡೋಣ. ಈ ರೀತಿ ಬಂದಾಗ ನಾವೇನ್ ಮಾಡ್ಬೇಕಾಗುತ್ತೆ, ಇಲ್ಲಿ ಬ್ರೇಕ್ ಆಗಿದೆ ಅಂತ. ಓಕೆ, ಇಲ್ಲಿ ಬ್ರೇಕ್ ಆಗಿದೆ ನೋಡಿ, ಇದು ನಮ್ಮ ಎಂಟ್ರಿ ಲೆವೆಲ್ ಆಗುತ್ತೆ. ಇದು ಬಿಲೋ ನಮ್ಮ ಇದು ಬಿಲೋ ಏನಾಗುತ್ತೆ, ಸ್ಟಾಪ್ ಲಾಸ್ ಆಗುತ್ತೆ. ಓಕೆ, ಇದು ವಿ ಶೇಪ್ ರಿಕವರಿ. ಇದು ಒಂದ್ ವೇಳೆ ನೆಕ್ಸ್ಟ್ ಸಿನಾರಿ ಏನಾಗುತ್ತೆ, ಈಗ ಹೋಗಿ ಕೆಳಗಡೆನೂ ಬರ್ಬೋದು, ಅದಾದ್ಮೇಲೆ ಮೇಲೇನೂ ಹೋಗ್ಬೋದು. ಇದರಲ್ಲಿ ನೀವು ಸ್ವಿಂಗ್ ಟ್ರೇಡ್ಗಾಗಿ ಯೂಸ್ ಮಾಡ್ಬೋದು, ಇಲ್ಲ intraday ಯೂಸ್ ಮಾಡ್ಬೋದು, scalping ಕೂಡ ಯೂಸ್ ಮಾಡ್ಬೋದು. ಓಕೆ, ಮತ್ತೆ ಪೊಸಿಷನಲ್ trading ಕೂಡ ಯೂಸ್ ಮಾಡ್ಬೋದು. ಈ ರೀತಿ ಡೋಜಿ ಕ್ಯಾಂಡಲ್ ನೋಡಿ, ಇದು ಹಾ ಇದು ಒಂದು ರೀತಿ ಕ್ಯಾಂಡಲ್ ನೋಡಿ, ಡೌನ್ ಫಾಲ್ ಮತ್ತೆ ಇಲ್ಲಿ ರೆಡ್ ಬಂದಿದೆ ನೋಡಿ. ಕಲರ್ ನಮ್ಗೆ ಇಂಪಾರ್ಟೆಂಟ್ ಆಗಲ್ಲ, ನಮ್ಗೆ ಇಂಪಾರ್ಟೆಂಟ್ ಏನಾಗುತ್ತೆ, ಈ ಬಾಡಿ ಏನಾಗಿರ್ಬೇಕು, ಚಿಕ್ಕದಾಗಿರ್ಬೇಕು, ವಿಕ್ ಬಂದ್ಬಿಟ್ಟು ಸ್ವಲ್ಪ ದೊಡ್ಡದಾಗಿರ್ಬೇಕು, ಮತ್ತೆ ಈ ಹೈನ ಕ್ಲೋ ಕ್ಲೋಸ್ ಆಗಿರ್ಬೇಕು, ಈ ಹೈ ಮೇಲೆ ಕ್ಲೋಸ್ ಆಗಬೇಕು. ಇದು ನಮ್ಮ ಎಂಟ್ರಿ ಲೆವೆಲ್ ಆಗುತ್ತೆ, ಇದು ನಮ್ಮ ಸ್ಟಾಪ್ ಲಾಸ್ ಆಗುತ್ತೆ. ಇನ್ ಕೇಸ್ ತುಂಬಾ ಅಗ್ರೆಸಿವ್ ಇರೋರು ಏನ್ ಮಾಡ್ತಾರೆ, ಈ ಡೋಜಿ ಬಂದಾಗಲೇ ಬೈ ಮಾಡ್ತಾರೆ. ಬಟ್ ಕನ್ಫರ್ಮೇಶನ್ ಫರ್ದರ್ ಕನ್ಫರ್ಮೇಶನ್ಗೆ ನಾವು ಏನ್ ಮಾಡ್ಬೇಕಾಗುತ್ತೆ, ಈ ಅಲರ್ಟ್ ಕ್ಯಾಂಡಲ್ ಆದ್ಮೇಲೆ ಒಂದು ಕನ್ಫರ್ಮೇಶನ್ ಕ್ಯಾಂಡಲ್ ಬರೋವರೆಗೂ ವೇಟ್ ಮಾಡ್ಬೇಕಾಗುತ್ತೆ. ಓಕೆ, ಇಲ್ಲಿ ನೋಡಿ, ಇಲ್ಲಿ ಡೌನ್ ಆಗ್ತಾ ಇದೆ, ಬಟ್ ಇಲ್ಲಿ ಒಂದು ಡೋಜಿ ಮಾಡಿದೆ. ಇದು ನಾವು ಎಂಟ್ರಿ ತಗೋಬೇಕಂದ್ರೆ ಇಲ್ಲ, ಇದು ಎಂಟ್ರಿ ಕನ್ಸಿಡರ್ ಮಾಡ್ಬೋದು. ಇನ್ ಬಿಟ್ವೀನ್ ಇನ್ ಬಿಟ್ವೀನ್ ಎಲ್ಲಾದ್ರೂ ಬಂದಾಗ ಅದು ಡೋಜಿನ ಕನ್ಸಿಡರ್ ಮಾಡಬಾರ್ದು. ಓನ್ಲಿ ಒಂದು ಟ್ರೆಂಡ್ ಆಗಿರ್ಬೇಕು, ಒಂದು ಡೌನ್ ಟ್ರೆಂಡ್ ಆಗಿರ್ಬೋದು, ಇಲ್ಲಾಂದ್ರೆ ಅಪ್ ಟ್ರೆಂಡ್ ಆಗಿರ್ಬೋದು.
ಆದಾಗ ಈ ರೀತಿ ಡೋಜಿ ಬಂದಾಗ ಇದೇನಾಗುತ್ತೆ, ಇಲ್ಲಿ ಕ್ಲೋಸ್ ಮೇಲೆ ನಾವು ಬೈ ಮಾಡಬೇಕಾಗುತ್ತೆ ಡೌನ್ ಫಾಲ್ಗೆ. ಅಲರ್ಟ್ ಕ್ಯಾಂಡಲ್ ಆದಮೇಲೆ ಇಲ್ಲಿ ಕ್ಲೋಸ್ ಆದರೆ ಮಾತ್ರ ನಾವು ಕನ್ಫರ್ಮೇಷನ್ ಕ್ಯಾಂಡಲ್ ಎಂಟ್ರಿ ತಗೋಬೇಕಾಗುತ್ತೆ. ಓಕೆ, ಇನ್ ಇನ್ ಬಿಟ್ವೀನ್ ಈ ರೀತಿ ಬಂದಾಗಲೂ, ಇಲ್ಲಾಂದ್ರೆ ಇಲ್ಲಿ ಏನಾದರೂ ಒಂದು ಡೋಜಿ ಬಂತ ಅನ್ಕೊಳ್ಳಿ, ಹಿಂಗೆ ಚಿಕ್ಕದು ಬಂದಾಗ ಇಲ್ಲಿ ಬೈ ಮಾಡಬಾರ್ದು. ಏನಿದ್ರು ಒಂದು ಟ್ರೆಂಡ್ ಆಗಿರ್ಬೇಕಾಗುತ್ತೆ. ನೆಕ್ಸ್ಟ್ ನೋಡೋಣ. ಓಕೆ, ಇದು ಬಂದ್ಬಿಟ್ಟು ಅಪ್ ಟ್ರೆಂಡ್ ಆದ್ಮೇಲೆ ಡೌನ್ ಸೈಡಲ್ಲಿ ಹೇಗೆ ಎಂಟ್ರಿ ತಗೊಳ್ಳೋದು ಅಂತ. ಒಂದು ಅಪ್ ಟ್ರೆಂಡ್ ಆಗಿದೆ ನೋಡಿ, ಒಂದು ಅಪ್ ಟ್ರೆಂಡ್ ಆಗಿದೆ, ಇಲ್ಲಿ ಡೋಜಿ ಆಗಿದೆ. ಇದನ್ನ ಬ್ರೇಕ್ ಮಾಡಿದ ತಕ್ಷಣ ಇದು ನಮ್ಮ ಎಂಟ್ರಿ. ಓಕೆ, ಇದು ಎಂಟ್ರಿ, ಇದು ಬಂದ್ಬಿಟ್ಟು ನಮ್ಮ ಸ್ಟಾಪ್ ಲಾಸ್ ಆಗುತ್ತೆ. ಓಕೆ ನೋಡಿ, ಇಲ್ಲಿ ಗ್ರೀನ್ ಕಲರ್ ಇದೆ, ಕಲರ್ ಇಂಪಾರ್ಟೆಂಟ್ ಆಗಲ್ಲ. ಇಲ್ಲಿ ನೋಡಿ, ಇಲ್ಲಿ ರೆಡ್ ಕಲರ್ ಇದೆ, ಇದು ಕಲರ್ ಇಂಪಾರ್ಟೆಂಟ್ ಆಗಲ್ಲ. ಏನಿದ್ರು ಇದು ಕ್ಲೋಸ್ ಆಗಬೇಕು, ಇದು ಇಂಪಾರ್ಟೆಂಟ್. ಮತ್ತೆ ಇದು ಸ್ಟಾಪ್ ಲಾಸ್ ಇಲ್ಲಿ ಇಲ್ಲಿ ಬರುತ್ತೆ. ಇದು ಕ್ಯಾಂಡಲ್ಲು ಅಪ್ ಸೈಡ್ ಆಗಿರಲಿ ಡೌನ್ ಸೈಡ್ ಆಗಿರಲಿ, ಅದು ಡೋಜಿ ಡೋಜಿನೇ, but trend is important. Okay, trend is important. In between ಯಾವುದೇ ರೀತಿ ಡೋಜಿಗಳು ಬಂದರೆ ಅದನ್ನ ಕನ್ಸಿಡರ್ ಮಾಡಬಾರ್ದು. ಟಾಪಲ್ಲಿ ಅಪ್ ಟ್ರೆಂಡ್ ಆದಮೇಲೆ ಇಲ್ಲ ಡೌನ್ ಟ್ರೆಂಡ್ ಆದಮೇಲೆ ಈ ಡೋಜಿ ಇವಾಗ ಗೊತ್ತಾಗಿರುತ್ತಲ್ಲ, ಇಲ್ಲಿ ನೋಡಿ, ನಾನು ಹಿಂದ್ಗಡೆ ಇರೋದು ತೋರಿಸ್ತೀನಿ. ಇಲ್ಲಿ ಈ ರೀತಿ ಬಂದಿದೆ ಡೋಜಿ, ಬಟ್ ಇಲ್ಲೂ ಅಪ್ ಟ್ರೆಂಡ್ ಆದ್ಮೇಲೆ ಈ ರೀತಿ ಬಂದಿದೆ. ಇದು ಎರಡೂ ಡೋಜಿನೇ ಕನ್ಸಿಡರ್ ಮಾಡಬೇಕು. ಇಲ್ಲಿ ಆ ಏನು ಈ ರೀತಿ ಕ್ಯಾಂಡಲ್ ಬಂದಿದೆಯಾ ಇಲ್ಲ ಈ ರೀತಿ ಇಂಪಾರ್ಟೆಂಟ್ ಅಂದ್ರೆ ಎರಡು ಇಂಪಾರ್ಟೆಂಟ್, ಎರಡು ಡಿಫ್ರೆನ್ಶಿಯೇಟ್ ಏನು ಬರಲ್ಲ. ಓಕೆ, ನಮಗೆ ರೂಲ್ ಬರೋದು ಇದನ್ನ ಕ್ಲೋಸ್, ಇದ್ರ ಕೆಳಗಡೆ ಕ್ಲೋಸ್ ಆಗಿರ್ಬೇಕು ಅಷ್ಟೇ. ನೆಕ್ಸ್ಟ್ ಕ್ಯಾಂಡಲು ಇದ್ರ ಕೆಳಗಡೆ, ನೀವು ಎಕ್ಸಾಂಪಲ್ಗೆ ಒಂದು ನಿಮಿಷ ಕ್ಯಾಂಡಲ್ ಅಂದ್ರೆ ಈ ಒಂದು ನಿಮಿಷ ಕ್ಯಾಂಡಲ್ ಇಲ್ಲಿ ಕ್ಲೋಸ್ ಆಗಬೇಕು, ಐದು ನಿಮಿಷ ಅಂದ್ರೆ ಕ್ಲೋಸ್ ಆಗಬೇಕು, ಒನ್ ಡೇ ಅಂದ್ರೆ ಇಲ್ಲಿ ಕ್ಲೋಸ್ ಆಗಬೇಕು, ಒನ್ ಮಂತ್ ಅಂದ್ರೆ ಒನ್ ಮಂತ್ ಕ್ಯಾಂಡಲ್ ಕ್ಲೋಸ್ ಆಗಿರಬೇಕು. ಅವಾಗ ಮಾತ್ರ ನಮ್ಗೆ ಎಂಟ್ರಿ ಸಿಗೋದು. ಓಕೆ, ನೆಕ್ಸ್ಟು ನೋಡಿ, ಇವಾಗ ನಿಮಗೆ ಈ ಡೋಜಿ ಬಗ್ಗೆ ನಿಮಗೆ ಆಲ್ಮೋಸ್ಟ್ ಅರ್ಥ ಆಗಿರ್ಬೋದು ಅನ್ಕೊತೀನಿ. ಇದು ಫರ್ದರ್ ಕೂಡ ಡೀಟೇಲ್ ಆಗಿ ಅಂದರೆ ಇನ್ನು ಎಂಟ್ರಿ ತಗೊಂಡು ಸ್ಟಾಪ್ ಲಾಸು ಇದ್ರ ಬಗ್ಗೆ ನಾವು ತಿಳ್ಕೊಂಡಿವಿ. ಬಟ್ ಆ್ಯಕ್ಚುಲಿ ಇದು ಇನ್ನೂ ಫರ್ದರ್ ಇದು ಒಂದು ಬೇಸ್, ಈ ಡೋಜಿಗೆ ಒಂದು ಇಂಪಾರ್ಟೆಂಟ್ ಈ ಬೇಸ್ ಬಗ್ಗೆ ನಾವು ಡೀಟೇಲ್ ಆಗಿ ಕಲ್ತ್ವಿ. ಇನ್ನೂ ಫರ್ದರ್ ಕಲಿಬೇಕಂತಂದ್ರೆ ಇನ್ನು ನೀವು ಹೇಳಿ ಇದನ್ನ ಈ ಡೋಜಲ್ಲೇ ಇಂಪಾರ್ಟೆಂಟ್ ನಾವು ಎಲ್ಲಿ ಬಂದಾಗ ಬೈ ಮಾಡ್ಬೋದು, ಎಲ್ಲಿ ಬಂದಾಗ ಸೆಲ್ ಮಾಡ್ಬೋದು ಅನ್ನೋದು ನೋಡೋಣ. ಓಕೆ, ಬಟ್ ಇವಾಗ ಈ ಇದ್ರ ಬಗ್ಗೆ ಮಾತ್ರ ನಾವು ನೋಡೋಣ. ಎಕ್ಸಾಂಪಲ್ಗೆ ಇದು ಬಂದ್ಬಿಟ್ಟು ಫಸ್ಟ್ ಒಂದು ನಿಮಿಷ ಹಾಕೋಣ. ಒಂದು ನಿಮಿಷದಲ್ಲಿ ಇವತ್ತು ಯಾವುದಾದ್ರೂ ಬಂದಿದೆಯಾ ಅಂತ ನೋಡೋಣ.
ಯಾವುದೋ ಟ್ರೆಂಡ್ ಆಗಿರಬೇಕು, ಟ್ರೆಂಡ್ ಆದಮೇಲೆ ಬರಬೇಕು. ಓಕೆ, ಇಲ್ಲಿ ನೋಡಿ ಒಂದು ಟ್ರೆಂಡ್ ಆಗಿದೆ, ಇಲ್ಲಿ ಬಂದು ಡೋಜಿ ಆಗಿದೆ ನೋಡಿ. ಇದನ್ನ ನಾವು ಬೈ ಮಾಡಿರ್ತೀವಿ, ಇಲ್ಲಿ ಸ್ಟಾಪ್ ಲಾಸ್ ಹಾಕಿರ್ತೀವಿ. ಇದು ಎರಡನೇ ಸಿನಾರಿಯೋ, ಸಾರಿ ಮೂರನೇ ಸಿನಾರಿಯೋ, ಇಲ್ಲಿ ಸ್ಟಾಪ್ ಲಾಸ್ ಹಿಟ್ಟಾಗಿರುತ್ತೆ. ಓಕೆ, ನೀವು ಅದನ್ನೇ ಇಲ್ಲಿ ನೋಡಿ, ಇದು ಒಂದು ಅಪ್ ಟ್ರೆಂಡ್ ಆಗಿದೆ, ಇಲ್ಲಿ ಡೋಜಿ ಬಂದಿದೆ ನೋಡಿ. ಇದು ಒಂದು ನಿಮಿಷ ಕ್ಯಾಂಡಲ್. ಇದೇನಾಗುತ್ತೆ, ಅಲರ್ಟ್ ಕ್ಯಾಂಡಲ್ ನಮಗೆ ಇಲ್ಲಿ ಬಂದಿದೆಯಾ, ಈ ಡೋಜಿ ಬಂದಿದೆ. ಇದು ಒಂದು ಅಪ್ ಟ್ರೆಂಡ್ ಆದಮೇಲೆ ಇದು ಒನ್ ಮಿನಿಟ್ ಕ್ಯಾಂಡಲ್. ನಮ್ಮ ಕನ್ಫರ್ಮೇಷನ್ ಎಲ್ಲಿ ಬಂದಾಗ ಈ ಕ್ಯಾಂಡಲ್ ಕನ್ಫರ್ಮೇಷನ್ ಎಂಟ್ರಿ, ಇದು ಸ್ಟಾಪ್ ಲಾಸ್ ನೋಡಿ. ಸ್ಟಾಪ್ ಲಾಸ್ ಹಿಟ್ಟಾಗಿಲ್ಲ, ಮತ್ತೆ ಫರ್ದರ್ ಕೆಳಗಡೆ ಬಂದಿದೆ. ಇನ್ ಕೇಸ್ ಅದೇ ಥರ ಬೇರೆ ಬೇರೆ ಸಿಗುತ್ತೆ ನೋಡಿ. ಇಲ್ಲಿ ನೋಡಿ ಇಷ್ಟು ಕೆಳಗಡೆ ಬಿದ್ದು ಇದಾದ್ಮೇಲೆ ಡೋಜಿ ಬಂದಿದೆ ಅಲ್ವಾ. ನೋಡಿ ಇಲ್ಲಿ ಸೆಕೆಂಡ್ ಡೋಜಿನೂ ಬಂದಿದೆ. ಬಂದಾಗ ಇದು ಏನಾಗುತ್ತೆ ನಮಗೆ ಎಂಟ್ರಿ ಎಂಟ್ರಿ ಪಾಯಿಂಟ್ ಇದು ಅಲ್ವಾ. ನೋಡಿ ಫುಲ್ ಆಗಿದೆ, ಇದು ಕ್ಲೋಸ್ ಆಗಿಲ್ಲ. ಬಟ್ ನಮಗೆ ನೆಕ್ಸ್ಟು ಇಲ್ಲಿ ಒಂದು ಡೋಜಿನೂ ಫಾರ್ಮ್ ಆಗಿದೆ, ಇಲ್ಲಿ ಒಂದು ಡೋಜಿ, ಈ ಡೋಜಿ ಮೇಲೆ ಕ್ಲೋಸ್ ಆಗಿಲ್ಲ. ನೆಕ್ಸ್ಟ್ ಕ್ಯಾಂಡಲ್ ಇದು ನೋಡಿ, ಈ ಕ್ಯಾಂಡಲ್ ಕ್ಲೋಸ್ ಆಗಿಲ್ಲ. ಬಟ್ ಇಲ್ಲಿ ಥರ್ಡ್ ಫೋರ್ತ್ ಫೋರ್ತ್ ಕ್ಯಾಂಡಲಲ್ಲೂ ಡೋಜಿ ಮಾಡಿದೆ. ಫೋರ್ತ್ ಕ್ಯಾಂಡಲ್ಲೇ ಮತ್ತೆ ಎಂಟ್ರಿ ಸಿಕ್ಕಿದೆ ನೋಡಿ. ಇದು ಎಂಟ್ರಿ ಆಗುತ್ತೆ, ಇದು ನಮ್ಮ ಸ್ಟಾಪ್ ಲಾಸು ನೋಡಿ. ನಿಧಾನವಾಗಿ ಇದು ಮೇಲೆ, ಇದು ಸೆಕೆಂಡ್ ಸಿನಾರಿಯೋ. ಇಲ್ಲಿ ಏನಾಯಿತು, ಒಂದು ವಿ ಶೇಪಲ್ಲಿ ಡೌನ್ ಫಾಲ್ ಆಗಿದೆ. ನೆಕ್ಸ್ಟು ಫೈವ್ ಮಿನಿಟ್ಸಲ್ಲಿ ನೋಡೋಣ. ಫೈವ್ ಮಿನಿಟ್ಸಲ್ಲಿ ಯಾವ ರೀತಿ ಎಲ್ಲಾದರೂ ಡೋಜಿ ಇದೆ ಅಂತ ನೋಡೋಣ. ಒಂದು ಟ್ರೆಂಡ್ ಆಗಿರ್ಬೇಕು, ಅದೇ ಇಂಪಾರ್ಟೆಂಟ್ ನಮಗೆ. ನೋಡಿ ಇಲ್ಲಿ ಸ್ಪಾಟಲ್ಲಿ ನಾನು ನಿಮ್ಮ ಚಾರ್ಟ್ ತೋರಿಸೋದ್ರಿಂದ ನಾನು ಆಲ್ರೆಡಿ ಪ್ರಿಪೇರ್ ಆಗಿಲ್ಲ, ಪ್ರಿಪೇರ್ ಆಗದೆ ಇವು ಲೈವ್ ಇದರಲ್ಲಿ ತೋರಿಸ್ತಾ ಇದ್ದೀನಿ ನಿಮ್ಗೆ ಹೇಗಾಗ್ಬೋದು ಅಂತ. ನೋಡಿ ಇದು ಫೈವ್ ಮಿನಿಟ್ ಚಾರ್ಟಲ್ಲೂ ಕೂಡ ಇದು ಒಂದು ಡೌನ್ ಫಾಲು, ಇಲ್ಲಿ ಒಂದು ಡೋಜಿ ಆಗಿದೆ. ಇಲ್ಲಿ ನೋಡಿ ಇದು ಡೋಜಿ ಆಗಿದೆ, ಇದನ್ನ ತೋರಿಸ್ತೀನಿ, ಸ್ವಲ್ಪ ಜೂಮ್ ಮಾಡಿ. ಓಕೆ, ಇಲ್ಲಿ ನೋಡಿ ಇದು ಒಂದು ಡೌನ್ ಫಾಲ್ ಏನಾಗಿದೆ, ಇಲ್ಲಿ ಒಂದು ಡೋಜಿ ಆಗಿದೆ. ನೋಡ್ ನೋಡಿದ್ರೆ ವಿಕ್ ದೊಡ್ಡದಾಗಿದೆ, ಬಾಡಿ ಚಿಕ್ಕದಾಗಿದೆ. ಇದು ಡೋಜಿ ಕನ್ಫರ್ಮೇಶನ್. ಇವನ್ ಇದು ಕೂಡ ನಾವು ಫೈವ್ ಮಿನಿಟ್ಸ್ ಅಲ್ಲಿ ಕನ್ಸಿಡರ್ ಮಾಡ್ಬೋದು. ಇದನ್ನ ಬ್ರೇಕ್ ಮಾಡಿದಾಗ ಇಲ್ಲಿ ಎಂಟ್ರಿ, ಇದು ನಮ್ಮ ಸ್ಟಾಪ್ ಲಾಸ್. ನೋಡಿ ನಿಧಾನವಾಗಿ ಹೋಗಿ ಇಲ್ಲಿ ನೀವು ಆಪ್ಷನ್ ಬೈಯಿಂಗ್ ಮಾಡ್ಬೋದು, ಆಪ್ಷನ್ ಸೆಲ್ಲಿಂಗ್ ಮಾಡ್ಬೋದು, ಕ್ಯಾಶಲ್ಲಿ ಮಾಡ್ಬೋದು, ಫ್ಯೂಚರಲ್ಲಿ ಮಾಡ್ಬೋದು. ಯಾವ ಯಾವುದೇ ವೆರೈಟಿ ಯಾವುದೇ ಸೆಗ್ಮೆಂಟಲ್ಲಿ ನೀವು ಟ್ರೇಡ್ ಮಾಡ್ಬೋದು. ನೆಕ್ಸ್ಟ್ ಫಿಫ್ಟೀನ್ ಮಿನಿಟ್ಸಲ್ಲೂ ನೋಡೋಣ. ಈ ರೀತಿ ನೀವು ಬ್ಯಾಕ್ ಟೆಸ್ಟ್ ಮಾಡಿ, ಆವಾಗಲೇ ನಿಮ್ಗೆ ಅರ್ಥ ಆಗೋದು. ಫಿಫ್ಟೀನ್ ಮಿನಿಟ್ಸಲ್ಲಿ ಯಾವುದಾದ್ರು ಇದೆ ಅಂತ ನೋಡೋಣ.
ನೋಡಿ, ಇಲ್ಲೂ ಇದೆ ಫಿಫ್ಟೀನ್ ಮಿನಿಟ್ಸಲ್ಲಿ ಇದು ಡೌನ್ ಫಾಲ್ ಆಗಿದೆ, ಇದು ಒಂದು ಡೋಜಿ ಮಾಡಿದೆ, ಇದರ ಎಂಟ್ರಿ, ಇದು ಸ್ಟಾಪ್ ಲಾಸ್. ನೋಡಿ ಫರ್ದರ್ ಮೇಲೆ ಹೋಗಿದೆ. ಈ ರೀತಿ ನೀವು ಹಲವಾರು ಒಂದೇ ರೀತಿ ಇರುತ್ತೆ ಅಂತ ಅನ್ಕೋಬೇಡಿ. ಎಕ್ಸಾಕ್ಟ್ ಆಗಿ ಡೋಜಿ ಒಂದು ಪಿಕ್ಚರಲ್ಲಿ ನೋಡಿರೋ ತರಾನೇ ಇದೇ ರೀತಿ ಇರಬೇಕು ಅಂತಲ್ಲ. ನೋಡಿ ಇಲ್ಲಿ ಇಲ್ಲಿ ನೋಡಿ, ಮೇಲ್ಗಡೆ ವಿಕ್ಕು ಚಿಕ್ಕದಾಗಿ ಬರ್ಬೇಕಷ್ಟೆ, ಮೇಲೆ ಚಿಕ್ಕದು, ಇದು ದೊಡ್ಡದು. ಓಕೆ, ಒಂದು sixty seventy percent of wick ದೊಡ್ಡದಾಗಿರ್ಬೇಕು, ಮತ್ತೆ ತರ್ಟಿ ಫಾರ್ಟಿ ಪರ್ಸೆಂಟ್ ವಿಕ್ಕು ಚಿಕ್ಕದಾಗಿರ್ಬೇಕು. ಅದನ್ನ ಡೋಜಿಯಾಗಿ ಕನ್ಸಿಡರ್ ಮಾಡ್ತೀವಿ. ನೋಡಿ, ಇದು ಒಂದು ಡೋಜಿ ನೋಡಿ, ಇದು ಒಂದು ಡೋಜಿ ತರ. ಓಕೆ, ಇನ್ ಬಿಟ್ವೀನ್ ಬಂದಿರೋದು ಕೂಡ ಇರುತ್ತೆ. ಇನ್ ಬಿಟ್ವೀನ್ ಬಂದಾಗ ನೋಡಿ, ಇದು ಚಿಕ್ಕದು, ಇದು ಒಂದು ರ್ಯಾಲಿನೇ ಆಗಿಲ್ಲ, ಇಲ್ಲಿ ಒಂದು ಡೋಜಿ ಬಂದಿದೆ. ಬಟ್ ಏನಾಗಿದೆ, ಇದನ್ನ ಕನ್ಸಿಡರ್ ಮಾಡ್ಬೋದು ನಾವು. ಓಕೆ, ಒಂದು ಡೌನ್ ಫಾಲ್ ಆಗಿರ್ಬೇಕು. ನೀವು ಇದರಲ್ಲಿ ಇವತ್ತಿಂದು ಇವತ್ತಿನ ಟ್ರೇಡಲ್ಲೂ ಇದನ್ನು ನೋಡಿ, ಒಂದು ಫಾಲ್ ಆಗಿದೆ, ಇದಾದ್ಮೇಲೆ ಡೋಜಿ ಬಂದಿದೆ, ಬಟ್ ಇದ್ರ ಮೇಲೆ ಕ್ಲೋಸೇ ಕೊಟ್ಟಿಲ್ಲ ಇನ್ನು. ಇವನ್ ಇದ್ರ ಮೇಲೆ ಕೊಟ್ಟಾಗ, ಇಲ್ಲಾಂದ್ರೆ ಇಲ್ಲೆಲ್ಲಾದ್ರೂ ಡೋಜಿ ಮಾಡಿದಾಗ ಫಿಫ್ಟೀನ್ ಮಿನಿಟ್ಸಲ್ಲಿ ಮತ್ತೆ ಫರ್ದರ್ ಮೇಲ್ಗಡೆ ಹೋಗ್ಬೋದು. ಓಕೆ, ಓನ್ಲಿ ಸೈಡ್ ವೇಸಲ್ಲಿ ಇದು ವರ್ಕ್ ಆಗಲ್ಲ. ಸೈಡ್ ವೇಸ್ ಗೊತ್ತಾಗ್ಬಿಡುತ್ತೆ ನಿಮಗೆ, ಏನಿದೆ ಅಪ್ ಟ್ರೆಂಡ್ ಈ ಥರ ಇರುತ್ತೆ, ಡೌನ್ ಟ್ರೆಂಡ್ ಈ ಥರ ಇರುತ್ತೆ, ಸೈಡ್ ವೇಸು ಈ ರೀತಿ ಇರುತ್ತೆ. ಓಕೆ, ಇದನ್ನ ನಾವು ಕನ್ಸಿಡರ್ ಮಾಡಂಗಿಲ್ಲ. ಏನಿದೆ ಅಪ್ ಸೈಡ್ ಮತ್ತೆ ಡೌನ್ ಸೈಡ್. ಇವಾಗ ಒನ್ ಅವರ್ ಚಾರ್ಟಿಗೆ ಹೋಗೋಣ. ನೋಡಿ, ಇಲ್ಲಿ ಸ್ಟಾಪ್ ಲಾಸ್ ಸೆಟ್ ಆಗಿದೆ ಒನ್ ಅವರ್ ಚಾರ್ಟಲ್ಲಿ. ಇದೊಂದು ಅಪ್ ಸೈಡ್ ಮೂವ್, ಇದು ಒಂದು ಡೋಜಿ ಮಾಡಿದೆ, ಇದು ಕೆಳಗಡೆ ಇದು ಕ್ಲೋಸ್ ಕೊಟ್ಟಿದೆ, ಇದು ಎಂಟ್ರಿ, ಇದು ನಮ್ಮ ಸ್ಟಾಪ್ ಲಾಸು, ಫರ್ದರ್ ಮೇಲ್ವಾಗಿ ಸ್ಟಾಪ್ ಲಾಸು ಹಿಟ್ಟಾಗಿದೆ. ಇದು ಥರ್ಡ್ ಸಿನಾರಿಯೋ. ವಿ ಶೇಪ್ ನೋಡಿದ್ವಿ, ಸೈಡ್ ವೇಸ್ ನೋಡಿದ್ವಿ, ಇದು ಸ್ಟಾಪ್ ಲಾಸು ನೋಡ್ ನೋಡ್ತಾ ಇದೀವಿ ನೋಡಿ. ಸ್ಟಾಪ್ ಲಾಸ್ ಬಂದಾಗ ಇದು ಒನ್ ಅವರ್ ಚಾರ್ಟ್, ಇದು ಒನ್ ಅವರಲ್ಲಿ ಕೂಡ ಇದು ವರ್ಕ್ ಆಗುತ್ತೆ. ನೋಡಿ, ಇದು ಇದು ಇಂಪಾರ್ಟೆಂಟ್. ಇಲ್ಲಿ ಫುಲ್ಲು ಡೌನ್ಸ್ ಡೌನ್ ಟ್ರೆಂಡ್. ಇಲ್ಲಿ ನೋಡಿ ಡೋಜಿ ಮಾಡಿದೆ, ಇದು ಎಂಟ್ರಿ ನಮ್ಮದು, ಇದು ನಮ್ಮ ಸ್ಟಾಪ್ ಲಾಸ್ ಫರ್ದರ್ ಮೇಲೆ ಹೋಗಿದೆ. ಅದಾದಮೇಲೆ ಸೈಡ್ ವೇಸಲ್ಲಿ ಫುಲ್ ಇದು ಕ್ಯಾಶ್ ರೀತಿ ತಗೊಂಡಾಗ ಏನಾಗುತ್ತೆ ಇಲ್ಲಿ ನೋಡಿ, ನಮ್ಮ ಸ್ಟಾಪ್ ಲಾಸ್ ಸೆಟ್ ಆಗಿಲ್ಲ, ಫರ್ದರ್ ಮೇಲೆ ಹೋಗ್ತಾ ಇರುತ್ತೆ. ಇದು ಸ್ಟಾಕ್ಸಲ್ಲಿ. ಇದು ಇದು ಬಂದ್ಬಿಟ್ಟು ನೀವು ಸ್ಟಾಕ್ಸಲ್ಲಿ ಕ್ಯಾಶಲ್ಲಿ ಮಾಡಬೇಕಾಗುತ್ತೆ, ಇಂಡೆಕ್ಸಲ್ಲಿ ಫ್ಯೂಚರ್ ಆ್ಯಂಡ್ ಆಪ್ಷನಲ್ಲಿ ಮಾಡ್ಬೋದು. ಬಟ್ ಸ್ಟಾಕ್ಸಲ್ಲಿ ನೀವು ಫ್ಯೂಚರ್ ಆ್ಯಂಡ್ ಆಪ್ಷನ್ ಮಾಡೋಕೆ ಹೋಗ್ಬೇಡಿ, ಅದು ಲಿಕ್ವಿಡಿಟಿ ಪ್ರಾಬ್ಲಮ್ ಇರೋದ್ರಿಂದ ನಿಮಗೆ ಸ್ಟಾಕ್ ಆಪ್ಷನಲ್ಲಿ ತುಂಬ ತೊಂದರೆಗಳಾಗುತ್ತೆ. ಓಕೆ, ನೆಕ್ಸ್ಟ್ ಬಂದ್ಬಿಟ್ಟು ಡೇ ಕ್ಯಾಂಡಲಲ್ಲಿ ನೋಡೋಣ. ಡೇ ಕ್ಯಾಂಡಲಲ್ಲಿ ಯಾವ್ದಾದ್ರು ಸ್ಟಾಕ್ಸ್ನ ಹಾಕ್ಬಿಟ್ಟು ನೋಡೋಣ. ಎಕ್ಸಾಂಪಲ್ ಟಿ ಸಿ ಎಸ್ ಹಾಕೋಣ.
ನೋಡಿ, ಆಲ್ರೆಡಿ ರೆಡಿ ಮಾಡಿ ನಾನು ಯಾವುದು ಇಟ್ಟಿಲ್ಲ. ಓಕೆ, ಇಲ್ಲೇ ಸಿಗೋದು ಚೆಕ್ ಮಾಡ್ತಾ ಇದ್ದೀನಿ. ಇಲ್ಲಿ ನೋಡಿ, ಒಂದು ಡೌನ್ ಸೈಡ್ ಡೌನ್ ಫಾಲ್, ಇಲ್ಲಿ ಒಂದು ಡೋಜಿ ಮಾಡಿದೆ. ಈ ಕ್ಯಾಂಡಲ್ ಡೋಜಿ ಆಗಿದೆಯಾ, ಇದು ಬ್ರೇಕ್ ಆಗಿದೆ. ನೆಕ್ಸ್ಟ್ ಕ್ಯಾಂಡಲ್ ಇದು ಬ್ರೇಕ್ ಆಗಿ ಕ್ಲೋಸ್ ಆಗಿರೋದ್ರಿಂದ ಇದು ಎಂಟ್ರಿ, ಈ ಕ್ಯಾಂಡಲ್ ಎಂಟ್ರಿ, ಇದು ನಮ್ಮ ಸ್ಟಾಪ್ ಲಾಸು. ಫರ್ದರ್ ಮೇಲಾಗಿ ನಾವು ರೀಟ್ರೇಸ್ಮೆಂಟ್ ತೊಗೊಂಡು ಮೇಲ್ಗಡೆ ಹೋಗಿದೆ. ಈ ಕ್ಯಾಶಲ್ಲಿ ತೊಗೊಂಡು ನಾವು ಯೂಸ್ ಮಾಡ್ಬೋದು. ನೆಕ್ಸ್ಟ್ ನೋಡೋಣ ಮುಂದೆ ಯಾವುದಾದ್ರು ಇದೆಯಾ. ನೋಡಿ, ಇಲ್ಲೂ ಅಷ್ಟೇನೆ, ಇದು ಡೈಲಿ ಕ್ಯಾಂಡಲಲ್ಲಿ ಇದು ಒಂದು ಟ್ರೆಂಡ್ ಆಗಿದೆಯಾ, ಇಲ್ಲಿ ಒಂದು ಡೋಜಿ ಮಾಡಿದ್ಯಾ, ಇದು ಎಂಟ್ರಿ, ಇದು ಸ್ಟಾಪ್ ಲಾಸ್. ನೆಕ್ಸ್ಟ್ ಫರ್ದರ್ ಕೆಳಗಡೆನೇ ಇದೆ ನೋಡಿ. ಓಕೆ, ಸೈಡ್ ವೇಸ್ ಹೋಗಿ ಅದಾದ್ಮೇಲೆ ಕೆಳಗಡೆ ಹೋಗಿದೆ. ಇದನ್ನ ನೀವು ಬ್ಯಾಕ್ ಟೆಸ್ಟ್ ಮಾಡಿದಾಗಲೇ ಗೊತ್ತಾಗುತ್ತೆ. ನೆಕ್ಸ್ಟ್ ವೀಕ್ಲಿ ನೋಡೋಣ. ಇದು ವೀಕ್ಲಿ ಕೂಡ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ನೋಡಿ. ವೀಕ್ಲಿಯಲ್ಲಿ ಇದೊಂದು ಡೌನ್ ಫಾಲು, ಇದೊಂದು ಡೋಜಿ, ಇದು ಬ್ರೇಕ್ ಆಗಿದ ತಕ್ಷಣ ಇದು ಎಂಟ್ರಿ, ಇದು ಸ್ಟಾಪ್ ಲಾಸು, ಫರ್ದರ್ ಮೇಲೆ ಹೋಗಿದೆ. ಓಕೆ, ಡೌನ್ ಸೈಡಲ್ಲಿ ನೋಡಿ, ಡೌನ್ ಸೈಡಲ್ಲಿ ಕೆಳಗಡೆ ಇದು ಒಂದು ಡೋಜಿ, ಇದು ಎಂಟ್ರಿ, ಸ್ಟಾಪ್ ಲಾಸು, ಫರ್ದರ್ ನೋಡಿ ಮೇಲ್ಗಡೆ ಹೋಗಿದೆ. ನೀವು ಟ್ರೈಲ್ ಮಾಡ್ಕೊಂಡು ಹೋಗೋದು, ಇದು ವೀಕ್ಲಿ ಚಾರ್ಟ್ ಇದು. ಓಕೆ, ಮಂತ್ಲಿ ಕೂಡ ನೋಡ್ಬೋದು. ಬೇರೆ ಬೇರೆ ಇದರಲ್ಲಿ ನೀವು ಬ್ಯಾಕ್ ಟೆಸ್ಟ್ ಮಾಡಿ, ಮ್ಯಾನ್ಯುವಲ್ ಆಗಿ ಬ್ಯಾಕ್ ಟೆಸ್ಟ್ ಮಾಡಿದಾಗಲೇ ನಿಮ್ಗೆ ಅದ್ರ ಬಗ್ಗೆ ಅರ್ಥ ಆಗೋದು. ಮತ್ತೆ ಒನ್ ಮಿನಿಟಲ್ಲಿ ನೋಡಿ, ಫೈವ್ ಮಿನಿಟ್ಸಲ್ಲಿ ನೋಡಿ ಹೇಗೆ ವರ್ಕ್ ಆಗುತ್ತೆ ಅಂತ ನೋಡಿ. ಈ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ಯಾವಾಗಲೇ ನಿಮ್ಗೆ ಅರ್ಥ ಆಗೋದು. ಸ್ವಲ್ಪ ಸ್ಟಾರ್ಟಿಂಗಲ್ಲಿ ನೋಡಿಬಿಟ್ಟು ಪ್ರತಿಯೊಂದು ವಿಡಿಯೋನು ನಾವು ಹಿಂದೆ ಹಿಂದ್ಗಡೆ ಇರೋ ವಿಡಿಯೋಗಳನ್ನ ಎಷ್ಟೊಂದು ಅಡ್ವಾನ್ಸ್ ಆಗಿರೋದನ್ನೆಲ್ಲ ಹೇಳ್ಕೊಟ್ಟಿದ್ದೀನಿ. ಬಟ್ ಯಾರು ಅದನ್ನ ನೋಡಲ್ಲ. ಫಸ್ಟ್ ಸ್ಟಾರ್ಟಿಂಗ್ ಮಾತ್ರ ನೋಡಿರ್ತೀರ, ಫರ್ದರ್ ನೋಡಿರಲ್ಲ. ಅಲ್ಲೇ ಇಂಪಾರ್ಟೆಂಟ್ ವಿಷಯಗಳಿರುತ್ತೆ. ಓಕೆ, ಇದು ಡೋಜಿಯಲ್ಲಿ ಇದು one of the most important pattern, candlestick pattern ಅಲ್ಲಿ most important, one of the most important pattern ಇದು ಡೋಜಿ. ಓಕೆ, ಇದೇ ರೀತಿ ಇನ್ನು ಹಲವಾರು ಪ್ಯಾಟರ್ನ್ಗಳಿದೆ, ಅದನ್ನು ಬರೋ ವಿಡಿಯೋಗಳಲ್ಲಿ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಈ ಈ ಟೋಟಲ್ ಈ ಸೀರೀಸ್ ಬಂದ್ಬಿಟ್ಟು ನಾನು ಕ್ಯಾಂಡಲ್ ಸ್ಟಿಕ್ ಪ್ಯಾಟರ್ನ್ ಬಗ್ಗೆ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ. ಮೋಸ್ಟ್ಲಿ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ದಯವಿಟ್ಟು. ಆವಾಗಲೇ ನೀವು ಫರ್ದರ್ ನಿಮ್ಗೆ ಅಪ್ಡೇಷನ್ ಬರ್ತಾ ಇರುತ್ತೆ, ನಮಗೂ ಒಂದು ಮೋಟಿವೇಶನ್ ಬರುತ್ತೆ. ನಾವು ಎಕ್ಸ್ ಇನ್ನೂ ಬರ್ತಾ ಬರ್ತಾ ಇನ್ನೂ ಫರ್ದರ್ ಒಳ್ಳೆ ಒಳ್ಳೆ ವಿಡಿಯೋಗಳನ್ನ, ಎಜುಕೇಷನ್ ವಿಡಿಯೋಗಳನ್ನ ಮಾಡೋಕ್ಕೆ ನನಗೂ ಸ್ವಲ್ಪ ಯೂಸ್ಫುಲ್ ಆಗುತ್ತೆ. ಓಕೆ, ಈ ವಿಡಿಯೋ ಇಲ್ಲೇ ಎಂಡ್ ಮಾಡ್ಕೊಳ್ತೀನಿ. ಎಲ್ರಿಗೂ ಧನ್ಯವಾದಗಳು.